ಹಲೋ ಫ್ರೆಂಡ್ಸ್, ಇವತ್ತು ನಾವು ಅವರೆಕಾಳು ಹುಳಿ ಸಾರು ಮಾಡೋದನ್ನು ನೋಡ್ಕೊಳ್ಳೋಣ. ಸಿಂಪಲಾಗಿ ಒಂದು ಮಸಾಲೆ ರುಬ್ಬಿ ಫಟ್ ಅಂತ ನಾನು ಸಾರು ಮಾಡೋದು ತೋರಿಸ್ತಿದ್ದೀನಿ. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಮೊದಲನೇದಾಗಿ ಮುಕ್ಕಾಲು ಕೆ ಜಿ ಅವರೆಕಾಳು ತೊಗೊಂಡ್ರೆ ನೋಡಿ ಇಷ್ಟು ಕಾಳು ಬಂದಿದೆ. ನೀವು ಅರ್ಧ ಕೆ ಜಿ ಅವರೆಕಾಳಲ್ಲೂ ಮಾಡ್ಕೋಬೋದು. ಆದರೆ ಕಾಳುಗಳು ಮಾತ್ರ ಒಂದು ಸ್ವಲ್ಪ ಎಳೆಯದಾಗಿದ್ದರೆ, ಫ್ರೆಶ್ ಆಗಿದ್ದರೆ ಸಾರು ರುಚಿಯಾಗಿ ಬರುತ್ತೆ. ಓಕೆ, ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ಒಂದು ಮಸಾಲೆ ರೆಡಿ ಮಾಡೋಣ. ಮಿಕ್ಸಿ ಜಾರಲ್ಲಿ ಒಂದು ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊಳ್ತಿದ್ದೀನಿ. ಹಾಗೆಯೇ ಒಂದೇ ಒಂದು ಈರುಳ್ಳಿನ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸೇರಿಸ್ಕೊಳ್ತಿದ್ದೀನಿ. ನಂತರ ಒಂದು ಚಿಕ್ಕ ಗೋಲಿ ಗಾತ್ರದಷ್ಟು ಹುಣಸೆ ಹುಳಿನ ನೀರಲ್ಲಿ ನೆನೆಸಿಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಹುಣಸೆ ರಸನ ಸಾರಿನ ಜೊತೆ ಅಂದರೆ ಮಸಾಲೆ ಸೇರಿಸಿದ ನಂತರನೂ ಹಾಕ್ಕೋಬೋದು. ಹಾಗೆಯೇ ಒಂದೂವರೆ ಟೀ ಸ್ಪೂನಷ್ಟು ಬೇಳೆ ಸಾರಿಗೆ ಹಾಕುವಂಥ sambar ಪುಡಿ, ಇದು ಹೋಮ್ ಮೇಡ್ sambar ಪುಡಿ, ಖಾರ ಇರುತ್ತೆ ಇದರಲ್ಲೇ. ನೀವು ಎಮ್ ಟಿ ಆರ್ sambar ಪುಡಿ ಹಾಕೋಂಗಿದ್ರೆ ಇನ್ನು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಳ್ಳಿ. ಕಾಲು ಟೀ ಸ್ಪೂನಷ್ಟು ಅರಿಶಿನ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ನೀರೇನು ಹಾಕಬೇಡಿ, ಹಾಗೆಯೇ ತರ್ತರಿಯಾಗಿ ರುಬ್ಕೊಳ್ಳಿ. ಇದರಲ್ಲಿ ಒಂದೇ ಒಂದು ಟೊಮೊಟೊ ಸೇರಿಸ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಿ ನೋಡಿ ಈ ಥರ ಮೆತ್ತಗೆ ರುಬ್ಕೋಬೇಕು. ಈ ಥರ ರುಬ್ಬಿ ಸಾರು ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಗಟ್ಟಿ ಬೇಕು ಅಂದರೆ ಹುರ್ಗಡ್ಲೆ ಹಾಕ್ಕೋಬೋದು ನೀವು. ಓಕೆ, ಈಗ ಕುಕ್ಕರಲ್ಲಿ ಎರಡು ಗ್ಲಾಸ್ ನೀರನ್ನು ಬಿಸಿ ಮಾಡಿ ಬಿಡಿಸಿಟ್ಟಿರೋ ಅಂಥ ಅವರೆಕಾಳನ್ನು ಹಾಕ್ತಿದ್ದೀನಿ. ಹಾಗೆಯೇ ಕಾಳುಗಳು ಬೇಯೋದಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ಹಾಕ್ತಾ ಇದ್ದೀನಿ. ಅಂದರೆ ನೀವು ಮಸಾಲೆ ಹಾಕಿದ ನಂತರ ಉಪ್ಪು ಹಾಕ್ಬೋದು, ಅಥವಾ ಇಲ್ಲೇ ಒಟ್ಟಿಗೆ ಹಾಕ್ತೀನಿ ಅಂದರೂ ಹಾಕ್ಕೋಬೋದು. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ನಾನು ಮೂರು ವಿಸಿಲ್ ಕೂಗಿಸ್ಕೊಳ್ತೀನಿ. ಎಷ್ಟು ವಿಸಿಲ್ ಅನ್ನೋದು ನಿಮ್ಮ ಕುಕ್ಕರ್ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ನಮಗೆ ಕಾಳುಗಳು ಮಾತ್ರ ಸಾಫ್ಟಾಗಿ ಬೇಯಬೇಕು. ನೋಡಿ ನಾನು ತೋರಿಸ್ತಾ ಇದ್ದೀನಲ್ವ, ಈ ಥರ ಮೆತ್ತಗೆ ನಮಗೆ ಬೇಯಬೇಕು. ಓಕೆನಾ? ಈಗ ತರಕಾರಿಗಳನ್ನು ಹಾಕ್ಕೋಬೇಕು. ನಿಮಗೆ ಯಾವ ತರಕಾರಿ ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಳ್ಳಿ. ನಾನಂತೂ ಕಪ್ಪು ಬದನೆಕಾಯಿ ಮೂರು, ಚಿಕ್ಕ ಚಿಕ್ಕದು ಆಲೂಗಡ್ಡೆ ಎರಡು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಅದು ಸಿಪ್ಪೆ ಸಮೇತ ಸಿಪ್ಪೆ ಸಮೇತ ಹಾಕಬೇಕು ಸಾರಲ್ಲಿ, ಯಾವಾಗೂ ಅಷ್ಟೇ, ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಂತರ ನಾವು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸಿ ಒಂದು ಟೊಮೊಟೊನು ಒಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ರೆಡಿ, ನಾವು ಟೊಮೊಟೊ ಹಾಕಿದ್ದೀವಿ. ಈ ಜಾಗದಲ್ಲಿ ಬೇಡ ಅಂದರೆ ನೀವು ಧಾರಾಳವಾಗಿ ಸ್ಕಿಪ್ ಮಾಡ್ಬೋದು. ನೋಡಿ ಈಗ ನೀಟಾಗಿ ಮಿಕ್ಸ್ ಮಾಡಿ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ಅಂದರೆ ಈಗ ಕರೆಕ್ಟಾಗಿದೆ, ಆದರೆ ಬೇಯ್ತಾ ಬೇಯ್ತಾ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತಲ್ವ, ಅದರಿಂದ ನಾನು ಒಂದು ಗ್ಲಾಸಷ್ಟು ನೀರನ್ನು ಹಾಕ್ತಿದ್ದೀನಿ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದೇ ಐದು ನಿಮಿಷ ಮಾತ್ರ ಬೇಯಿಸ್ಕೊಳ್ಳೋಣ. ನೀವು ಬೇಕು ಅಂದರೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಕೂಗಿಸ್ಕೋಬೋದು. ನೋಡಿ ಫೈನಲಿ ಸಾರಂತೂ ರೆಡಿ ಆಗೋಯ್ತು. ಕಾಳುಗಳು ತರಕಾರಿಗಳು ಕರೆಕ್ಟಾಗಿ ಬೆಂದಿದೆ, ಮಸಾಲೆನೂ ಹಸಿ ವಾಸನೆ ಹೋಗಿದೆ. ನಂತರ ಸಾರು ತಿಕ್ನೆಸ್ಸು ಕರೆಕ್ಟಾಗಿದೆ. ಮುದ್ದೆಗಂತೂ ಈ ಥರ ಇದ್ದರೆ ಚೆನ್ನಾಗಿರುತ್ತಲ್ವಾ. ಈಗ ಒಗ್ಗರಣೆ ಹಾಕ್ತಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಬಿಸಿ ಮಾಡಿ ಸಾಸಿವೆ ಸೇರಿಸಿ, ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಸಿಡಿಬೇಕು.
ಸಿಡಿದ ನಂತರ ಎರಡು ಕಡ್ಡಿಯಷ್ಟು ಕರಿಬೇವನ್ನು ಹಾಕಿ ಈ ಒಗ್ಗರಣೆನ ಸಾರಲ್ಲಿ ಹಾಕ್ಬಿಟ್ಟು ಫಟ್ ಅಂತ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿಬಿಡಬೇಕು. ಅಂದರೆ ಆ ಒಗ್ಗರಣೆ ಫ್ಲೇವರ್ ಎಲ್ಲ ನಮಗೆ ಸಾರಲ್ಲಿ ಹಾಗೆ ಇರುತ್ತೆ. ನಂತರ ನೀವು ಬೇಕು ಅಂದರೆ ನೀಟಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಅಂತ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.